12 ಲ್ಯಾಕ್ಸ್ ತನಕ ಏನು ಟ್ಯಾಕ್ಸ್ ಇಲ್ಲ, ಓಕೆ. ಮತ್ತು ಈ ಟ್ಯಾಕ್ಸ್ ಸ್ಲ್ಯಾಬ್ಸ್ ಎಲ್ಲ ಯಾಕೆ? ಪೂರ್ತಿ ವಿಷಯ ತಿಳ್ಕೊಳ್ಳೋಣ ಈ ವಿಡಿಯೋನಲ್ಲಿ. ಫೈನಾನ್ಸ್ ಮಿನಿಸ್ಟರ್ ಅವರು ಹೇಳಿರೋ ನ್ಯೂ ಟ್ಯಾಕ್ಸ್ ರೆಜೈಮ್ ಹೊಸ ಸ್ಲ್ಯಾಬ್ಸ್ ಹೇಗಿದೆ ಅಂದರೆ, 0ರಿಂದ 4 ಲಕ್ಷ ಇನ್ಕಮ್ ತನಕ ನೋ ಟ್ಯಾಕ್ಸ್, 4ರಿಂದ 8 ಲಕ್ಷದ ತನಕ 5% ಟ್ಯಾಕ್ಸ್, 8ರಿಂದ 12 ಲಕ್ಷಕ್ಕೆ 10% ಟ್ಯಾಕ್ಸ್, 12ರಿಂದ 16 ಲಕ್ಷಕ್ಕೆ 15% ಟ್ಯಾಕ್ಸ್, ಹಾಗೆ 16ರಿಂದ 20 ಲಕ್ಷ ಸ್ಲ್ಯಾಬಿಗೆ 20% ಟ್ಯಾಕ್ಸ್ ಇದೆ. ಹಾಗೆ 20ರಿಂದ 24 ಲಕ್ಷ ಸ್ಲ್ಯಾಬಿಗೆ 25% ಟ್ಯಾಕ್ಸ್, ಮತ್ತೆ 24 ಲಕ್ಷಕ್ಕಿಂತ ಹೆಚ್ಚಿದ್ರೆ ಅವ್ರಿಗೆ 30% ಟ್ಯಾಕ್ಸ್ ಕಟ್ಟಬೇಕಾಗತ್ತೆ. ಅರೆ, 12 ಲಕ್ಷದ ತನಕ ನೋ ಟ್ಯಾಕ್ಸ್ ಅಂತ ಹೇಳಿದ್ರಲ್ವಾ? ಎಸ್, ಈ ವಿಡಿಯೋನ ಕೊನೆ ತನಕ ನೋಡಿ, ಏನ್ ವಿಷಯ ಅಂತ ಗೊತ್ತಾಗುತ್ತೆ. ಮುಂಚೆಯಿಂದ ನಮಗೆಲ್ಲ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಅಂತ 75,000 ರೂಪಾಯಿ ತನಕ ಇತ್ತು. ಅದು ಹಾಗೆ ಕಂಟಿನ್ಯೂ ಆಗಿದೆ. ಮೀನ್ಸ್ ನಿಮ್ಮ ಇನ್ಕಮ್ 12,75,000 ರೂಪಾಯಿ ವರ್ಷಕ್ಕೆ ಇದ್ದರೆ ಅದರಿಂದ ನೀವು 75,000 ರೂಪಾಯಿ ತನಕ ಸ್ಟ್ಯಾಂಡರ್ಡ್ ಡಿಡಕ್ಷನ್ ತಗೋಬಹುದು. ಇವಾಗ ನಿಮ್ಮ ಟ್ಯಾಕ್ಸಬಲ್ ಇನ್ಕಮ್ 12 ಲಕ್ಷ ಆಗುತ್ತೆ. ಹೀಗಿದ್ದಾಗ ನೀವು 1 ರೂಪಾಯಿ ಟ್ಯಾಕ್ಸ್ ಕೂಡ ಕಟ್ಟೋ ಅವಶ್ಯಕತೆ ಇಲ್ಲ. ಹಾಗೇನಾದರೂ ನಿಮ್ಮ ಇನ್ಕಮ್ 12,75,000 ರೂಪಾಯಿ ದಾಟಿದರೆ ನೀವು ಟ್ಯಾಕ್ಸ್ ಕಟ್ಟಬೇಕಾಗತ್ತೆ. ಸಪೋಸ್ 12 ಲಕ್ಷಕ್ಕಿಂತ ಜಾಸ್ತಿ ಅಂದರೆ 13 ಲಕ್ಷ ಇನ್ಕಮ್ ಅಂತ ಅಂದ್ಕೊಳ್ಳೋಣ. ಆವಾಗ 13 ಲಕ್ಷದಲ್ಲಿ 75,000 ರೂಪಾಯಿ ಸ್ಟ್ಯಾಂಡರ್ಡ್ ಡಿಡಕ್ಷನ್ ತಗೊಂಡ್ರೆ ಟ್ಯಾಕ್ಸಬಲ್ ಇನ್ಕಮ್ 12,25,000 ರೂಪಾಯಿ ಆಗುತ್ತೆ. ಇದ್ರ ಮೇಲೆ ಎಷ್ಟು ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ ಅಂತ ಕ್ಯಾಲ್ಕುಲೇಟ್ ಮಾಡಿ ನೋಡೋಣ. 0ರಿಂದ 4 ಲಕ್ಷದ ತನಕ ನೋ ಟ್ಯಾಕ್ಸ್, 4ರಿಂದ 8 ಲಕ್ಷದ ತನಕ 20,000 ರೂಪಾಯಿ ಆಗುತ್ತೆ. 8ರಿಂದ 12 ಲಕ್ಷಕ್ಕೆ 40,000 ರೂಪಾಯಿ ಟ್ಯಾಕ್ಸ್ ಆಗುತ್ತೆ. ಹಾಗೆ 12ರಿಂದ 16 ಲಕ್ಷದ ಸ್ಲ್ಯಾಬಲ್ಲಿ ನಾವು 13 ಲಕ್ಷನ ಕ್ಯಾಲ್ಕುಲೇಟ್ ಮಾಡಿದರೆ ಈ ಸ್ಲ್ಯಾಬಲ್ಲಿ ನಮಗೆ 3,750 ರೂಪಾಯಿ ಟ್ಯಾಕ್ಸ್ ಆಗುತ್ತೆ. ಸೊ ಟೋಟಲ್ 13 ಲಕ್ಷದ ಇನ್ಕಮ್ಗೆ ನಾವು ಪೇ ಮಾಡೋ ಟ್ಯಾಕ್ಸ್ 63,750. ಇವಾಗ 15 ಲಕ್ಷ ಸ್ಯಾಲ್ರಿ ಎಕ್ಸಾಂಪಲ್ ತಗೊಳ್ಳೋಣ. 15 ಲಕ್ಷದಲ್ಲಿ 75,000 ರೂಪಾಯಿ ಸ್ಟ್ಯಾಂಡರ್ಡ್ ಡಿಡಕ್ಷನ್ ತಗೊಂಡ್ರೆ ಆವಾಗ ಟ್ಯಾಕ್ಸೇಬಲ್ ಇನ್ಕಮ್ 14,25,000 ರೂಪಾಯಿ ಆಗುತ್ತೆ. ಇದ್ರ ಮೇಲೆ ಎಷ್ಟು ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ ಅಂತ ನೋಡೋಣ. 0ರಿಂದ 4 ಲಕ್ಷದ ತನಕ 0% ಟ್ಯಾಕ್ಸ್ ಇರುತ್ತೆ. 4ರಿಂದ 8 ಲಕ್ಷದ ತನಕ 5% ಟ್ಯಾಕ್ಸ್ ಇರುತ್ತೆ, ಅದು 20,000 ರೂಪಾಯಿ ಆಗುತ್ತೆ. 8ರಿಂದ 12 ಲಕ್ಷಕ್ಕೆ 10% ಟ್ಯಾಕ್ಸ್, ಅದು 40,000 ರೂಪಾಯಿ ಬರುತ್ತೆ. 12ರಿಂದ 16 ಲಕ್ಷಕ್ಕೆ 15% ಟ್ಯಾಕ್ಸ್ ಅಂದರೆ 33,750 ಬರುತ್ತೆ. ಸೊ ಟೋಟಲ್ ಟ್ಯಾಕ್ಸ್ ನಾವು ಕಟ್ಟೋದು 93,750. ಸೊ ಮುಂಚಿನ ವರ್ಷಗಳ ಟ್ಯಾಕ್ಸ್ ಸ್ಲ್ಯಾಬ್ಸ್ ಕಂಪೇರ್ ಮಾಡಿದರೆ 12 ಲಕ್ಷ ಇನ್ಕಮ್ ಇರೋರು ಈ ವರ್ಷ 80,000 ರೂಪಾಯಿ ದುಡ್ಡನ್ನು ಸೇವ್ ಮಾಡ್ತಾರೆ. ಹಾಗೆ 15 ಲಕ್ಷ ವರ್ಷದ ಇನ್ಕಮ್ ಇರೋರು 70,000 ರೂಪಾಯಿ ತನಕ ದುಡ್ಡನ್ನ ಉಳಿಸ್ತಾರೆ. 25 ಲಕ್ಷಕ್ಕೂ ಮೇಲ್ಪಟ್ಟು ವರ್ಷದ ಇನ್ಕಮ್ ಇದ್ದವರು 1,10,000 ತನಕ ದುಡ್ಡನ್ನು ಉಳಿಸ್ತಾರೆ. ಓವರಾಲ್ ಈ ಹೊಸ ಇನ್ಕಮ್ ಟ್ಯಾಕ್ಸ್ ಸ್ಲ್ಯಾಬ್ಸ್ ಇಂದ ಸರ್ಕಾರಕ್ಕೆ 1 ಲಕ್ಷ ಕೋಟಿಗಿಂತ ಹೆಚ್ಚು ಲಾಸ್ ಆಗುತ್ತೆ ಅಂತ ಹೇಳ್ತಾರೆ. ಇದೇ ಥರ ವಿಷಯಗಳನ್ನು ತಿಳ್ಕೊಳ್ಳೋಕ್ಕೆ Dudde Doddappa ಚಾನಲ್ನ ಸಬ್ಸ್ಕ್ರೈಬ್ ಆಗಿ.